ಮಂಜೇಶ್ವರ ರಾಗಂ ಜಂಕ್ಷನ್ ಸಮೀಪದ ವಸತಿ ಸಮುಚ್ಚಯದ ಮಾಲಿನ್ಯ ನೀರು ರಸ್ತೆಗೆ ಸ್ಥಳೀಯರಲ್ಲಿ ಹೆಚ್ಚಿದ ಆತಂಕ ಮಂಜೇಶ್ವರ ರಾಗಂ ಜಂಕ್ಷನ್ ಸಮೀಪವಿರುವ ಕ್ವಾಟ್ರಸ್ ಶೌಚಾಲಯ ಕುನಿಲ್ ಜುಮ್ಮಾ ಮಸೀದಿಯ ಪರಿಸರದಲ್ಲಿನ ಕೆಲವೊಂದು ಮನೆಗಳು ಕೆಜೆಎಂ ರಸ್ತೆ ಕುನಿಲ್ ಶಾಲೆ ರಸ್ತೆ ಬಡಾಜೆ ಚೌಕಿ ಮುಂತಾದ ಪ್ರದೇಶಗಳಲ್ಲಿನ ಕ್ವಾಟ್ರಸ್ ಹಾಗೂ ಮನೆಗಳಿಂದ ಅಡಿಗೆ ಮನೆ ಹಾಗೂ ಶೌಚಾಲಯಗಳ ಕೊಳಕು ನೀರು ನೇರವಾಗಿ ಸಾರ್ವಜನಿಕ ಸ್ಥಳಗಳಿಗೆ ಹರಿಯುತ್ತಿರುವ ದೃಶ್ಯಗಳು ಸ್ಥಳೀಯ ನಿವಾಸಿಗಳಲ್ಲಿ ತೀವ್ರ ಆತಂಕ ಸೃಷ್ಟಿಸಿದೆ ಸಾರ್ವಜನಿಕರು ನಡೆದಾಡುವ ಸ್ಥಳಗಳಲ್ಲಿ ಶೌಚಾಲಯದ ಕೊಳಕು ನೀರು ಹರಿವಿನಿಂದ ದುರ್ನಾತ ಬೀರುತ್ತಿದ್ದು ಮಣ್ಣಿನ ಮಾಲಿನ್ಯ ಮತ್ತು ನೀರಿನ ಮಾಲಿನ್ಯ ಹೆಚ್ಚಾಗುತ್ತಿದೆ ಇದು ಪರಿಸರದ ಆರೋಗ್ಯದ ಮೇಲೆ ತೀವ್ರ ಪರಿಣಾಮ ಬೀರುತ್ತಿದ್ದು ವರ್ಷ ಋತುವಿನಲ್ಲಿ ಈ ಸ್ಥಿತಿ ಮುಂದುವರಿದರೆ ಭಾರಿ ಆರೋಗ್ಯ ಸಮಸ್ಯೆಗಳು ಹಾಗೂ ರೋಗಗಳ ಹರಡುವಿಕೆ ಸಂಭವಿಸಬಹುದು ಎಂದು ಜನತೆ ಎಚ್ಚರಿಕೆ ನೀಡುತ್ತಿದ್ದಾರೆ ಮಂಜೇಶ್ವರ ಗ್ರಾಮ ಪಂಚಾಯ ಫ್ಲಾಟು ಈ ಮಳಕಾಲೆಂದ ಈ ಫ್ಲಾಟಿನ್ ಆಳ್ಕಾರ್ ಈ ಮತ್ತೆ ಡ್ರೈನೇಜ್ ಮತ್ತೆ ಈ ಟಾಯ್ಲೆಟ್ ಟೊಯ್ಲಟಿ ವೆಲ್ಲೆಟಿಲ್ ಓವರ್ಫ್ಲೋಟ್ ಆಗು ಅದ ಮೀದನ್ನು ಓಪನ್ ಹಾಕಿ ಕೊಡ್ಕೊಂಡು എല്ലാം ഹാൻഡ് വാഷ് ആക്കി അത് ബാക്കി വെള്ളം എല്ലാം ഉണ്ടല്ലോ അതെല്ലാം അവർ ചെറിയ കുണ്ടെടുത്തിട്ട് വെക്കും അത് മയക്കാലം ആകുമ്പോഴേക്കും അതിന് ഓപ്പനാക്കി ഒരേ ഫ്ലാറ്റിൻ്റെ ഭാഗത്ത് ചെറിയ തോടെല്ലാം ഇരിക്കും അതിലേക്ക് കണക്ഷൻ ആക്കിയിട്ട് അവർക്ക് കൊടുക്കും ഇത് നടന്നു പോകുന്നവർക്ക് ഇത് റോഡിലേക്കാണ് വരുന്നത് ഇത് അത് നടന്നു പോകുന്നവർക്ക് വലിയ ബുദ്ധിമുട്ടാണ് അപ്പോൾ നടന്ന് പോകുന്നവർക്ക് കുട്ടികളെല്ലാം സ്കൂളിലേക്ക് പോകുന്നവർക്കും ഈ വെള്ളം ചവിട്ടി പോകുമ്പോൾ കാളിൻ്റെ എലർജി ഇങ്ങനെയെല്ലാം ഉണ്ടാകും ഇലക്ക് നടപടി എടുക്കേണ്ടത് പഞ്ചായത്തായിട്ടിരിക്കുന്നു എല്ലാ വാർഡിലും ആ വാർഡ് ഈ വാർഡല്ല ഫ്ലാറ്റ് ഇടല്ലാണ്ട് ആടല്ല ഈ പ്രശ്നമാണ് ഉള്ളത് അപ്പം ആയതുകൊണ്ട് ഇലക്ക് ബന്ധപ്പെട്ട പഞ്ചായത്തിൻ്റെ അധികൃതരും അതുപോലെ ഇലക്ക് ബന്ധപ്പെട്ട ഓഫീസർമാരും ഇതിലൊരു നടപടി ഉണ്ടാകണമെന്നാണ് നമ്മൾ ആഗ്രഹിക്കുന്നത് പ്രതിദിന ഈ മക്കളോ സ്ത്രീയരോ വയസ്കർ ഓടാടുത്തിരുമ ഹിന്നലേ ಸಾಂಕ್ರಾಮಿಕ ರೋಗ ಬಾಧಿತರಾಗುವ ಸಾಧ್ಯತೆ ಹೆಚ್ಚು ಎನ್ನಲಾಗಿದೆ ಇಂತಹ ಬೇಜವಾಬ್ದಾರಿ ನಿರ್ವಹಣೆಗಳು ಸಾರ್ವಜನಿಕ ಆರೋಗ್ಯಕ್ಕೂ ತೀವ್ರ ಹಾನಿಯುಂಟು ಮಾಡುತ್ತದೆ ಸಂಬಂಧಪಟ್ಟ ಅಧಿಕಾರಿಗಳು ತುರ್ತಾಗಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ ಪಂಚಾಯಿತಿಗೂ ಆರೋಗ್ಯ ಇಲಾಖೆಗೂ ಹಲವು ಬಾರಿ ದೂರು ನೀಡಿದರೂ ಯಾವುದೇ ಸೂಕ್ತ ಕ್ರಮ ಕೈಗೊಂಡಿಲ್ಲ ಎಂಬುದು ಸಾರ್ವಜನಿಕರ ಆರೋಪವಾಗಿದೆ